ರೈತರ ದಿನಾಚರಣೆಗೆ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಾವೆಲ್ಲ ರೈತರು ಈ ರೈತರು ಈ ದೇಶದ ಬೆನ್ನೆಲುಬು ಈ ದೇಶದ ಎರಡು ಕಣ್ಣಗಳಾವೆ ಅಂದರೆ ಒಂದು ರೈತರು ಮತ್ತೊಂದು ಸೈನಿಕರು ಇವೆರಡು ಇವರಿಬ್ಬರು ತಮ್ಮ ಕಾರ್ಯವನ್ನು ನಿರ್ವಹಿಸದೆ ಬಿಟ್ಟರೆ ಈ ದೇಶದಲ್ಲಿ ಭೂಮಂಡನೆ ಸರ್ವನಾಶ ಆಗೋದು ಮಾತ್ರ ಖಚಿತ ಆ ರೀತಿ ಇಪ್ಪತ್ತ್ಮೂರನೇ ತಾರೀಕು ಯಾರೇ ಆಗ್ಬೋದು ಈ ದೇಶದಲ್ಲಿ ದೇಶ ಕಾಯುವಂಥ ಸೈನಿಕರಿಂದ ಹಿಡಿದು ಮತ್ತು ದೇಶ ಆಳುವಂಥ ಪ್ರಧಾನಮಂತ್ರಿಗಳಿಂದ ಹಿಡಿದು ಎಲ್ರೂ ನಮ್ಮ ದೇಶದ ಮತ್ತೊಂದು ಸೈನಿಕರಾದಂಥ ರೈತರಿಗೆ ಅವತ್ತು ಒಂದು ದಿನ ಮೀಸಲಿಟ್ಟು ಇಪ್ಪತ್ತ್ಮೂರನೇ ತಾರೀಕು ರೈತರ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಮತ್ತು ಎಲ್ಲರೂ ಈ ರೈತರ ದಿನಾಚರಣೆ ಇಪ್ಪತ್ತ್ ಮೂರನೇ ತಾರೀಕು ಸೋಮವಾರ ಎಲ್ಲರೂ ಭಾಗವಹಿಸಿ ಎಲ್ಲರೂ ಬನ್ನಿ ಮತ್ತೆ ಎಲ್ಲರೂ ಬಂದು ಭಾಗವಹಿಸಿ ಆ ರೈತರಿಗೆ ಪ್ರೋತ್ಸಾಹ ನೀಡಿ ಅಂತ ನಾನು ಕೇಳ್ಕೊಳ್ತೀನಿ ಮಾಗಡಿಪಟ್ಟಣದಲ್ಲಿರುವಂಥ ರೈತರ ದಿನಾಚರಣೆ ಎಲ್ಲರೂ ಭಾಗವಹಿಸಿ ಎಲ್ಲರೂ ಬನ್ನಿ ನಾನು ಆ ಕಾರ್ಯಕ್ರಮಕ್ಕೆ ಬರ್ತೀನಿ ನೀವೆಲ್ಲರೂ ಬನ್ನಿ ಅಂತ ನಾನು ಈ ಮೂಲಕ ತಿಳ್ಕೊತೀನಿ ಕೇಳ್ಕೊತೀನಿ